ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸುಶಾಂತ್ ಸಂಸ್ಕೃತಿ ರೊಮ್ಯಾಂಟಿಕ್ ಪ್ರೇಮ ಕಥೆ ಭಾಗ 38. ನಾನು ಹೆಣ್ಮಕ್ಳ ಮೇಲೆ ಕೈ ಮಾಡಲ್ಲ. ಮತ್ತೆ ನೀನು ನನ್ನ ಜೀವದ ಜೀವ. ನಿಂಗೆ ನೋವು ಮಾಡ್ತೀನಾ? No, never. ಅವಳನ್ನು ಅನಾಮತ್ತು ಎತ್ತಿಕೊಂಡು ಬಂದು ಬೆಡ್ ಮೇಲೆ ಮಲಗಿಸಿದ. ಈಗ ನೀನು ತುಂಬ ಸುಸ್ತಾಗಿ ಬಿಟ್ಟಿದ್ಯಾ, ಮಲಕ್ಕೋ. ಏನ್ ಸ್ವೀಟ್ ಮಾಡ್ತಿದ್ದೀಯಾ ಕೇಳಿದರು ಸುಮನಾ. ಸುಪ್ರೀಂ ಕೋರ್ಟಿಂದ ಆರ್ಡರ್ ಆಗಿದೆ, ಇವತ್ತು ಮೈಸೂರು ಪಾಕ್ ಮಾಡ್ಬೇಕು ಅಂತ. ಇನ್ನೇನು ಹೇಳೋ ಹಾಗೆ ಇಲ್ಲ. ಅವನ ಈ ಮಾತು ಸುಮನಾ ಅವರನ್ನು ಕೆರಳಿಸಿತ್ತು. ಯಾವ ಸ್ವೀಟ್ ಮಾಡುವುದೆಂದು ಸಂಸ್ಕೃತಿ ಡಿಸೈಡ್ ಮಾಡಿದ್ದು ಅವರಿಗೆ ಇಷ್ಟವಾಗಿರಲಿಲ್ಲ. ಒಂದು ವೇಳೆ ತಾನು ಡಿಸೈಡ್ ಮಾಡಿದ್ದು ಎಂದು ಸುಶಾಂತ್ ಹೇಳಿದರೆ ಅವರು ಒಪ್ಪಿಕೊಳ್ಳುತ್ತಿದ್ದರೇನೋ. ಈ ಮನೆಯಲ್ಲಿ ಅಡುಗೆ ಏನು ಮಾಡ್ಬೇಕು ಅಂತ ಒಂದ್ಮಾತು ನನ್ನ ಕೇಳ್ಬೇಕು ಅಂತ ನಿನ್ ಹೆಂಡ್ತೀಗೆ ಅನಿಸಿಲ್ವಾ? ಗಂಡನ ಕೈಲಿ ಅಡುಗೆ ಕೆಲಸ ಮಾಡಿಸ್ಕೋತೀಯಲ್ಲ ಮಹಾರಾಣಿ, ನಿಂಗೆ ನಾಚಿಕೆ ಆಗಲ್ವೇನೆ? ಬಳಿಕ ಮಗನತ್ತ ತಿರುಗಿ ಹೇಳಿದರು. ನಾನು ನಿನ್ನ 9 ತಿಂಗಳು ಹೊತ್ತು ಹೆತ್ತವಳು, ನಾನು ನಿಂಗೆ ಬೇಡ. ಮೂರ್ ಹೊತ್ತು ನಿನ್ನೆ ಮೊನ್ನೆ ಕಂಡ ಅವಳ ಹಿಂದೆ ಸುತ್ತುತ್ತೀಯಾ. ನಿಂಗೆ ಅವಳಿದ್ರೆ ಸಾಕು, ಬೇರೇನೂ ಬೇಡ ಎಂದು ಇಬ್ಬರ ಮೇಲೂ ರೇಗಿಕೊಂಡಿದ್ದರು ಸುಮನಾ. ಅವನು ಸುಪ್ರೀಂ ಕೋರ್ಟ್ ಎಂದು ಪತ್ನಿಯನ್ನು ಹೇಳಿದ್ದು ಅವರಿಗೆ ಇಷ್ಟವಾಗಿರಲಿಲ್ಲ. ಇದು ತಮ್ಮ ಮನೆ, ತಾವು ಹೇಳಿದ್ದೇ ನಡೆಯಬೇಕು. ನಿನ್ನೆ ಮೊನ್ನೆ ಬಂದವಳು ತಾನಾಗಿ ಮಾಡುತ್ತಿರುವುದು ಅವರಿಗೆ ಇಷ್ಟವಾಗಿರಲಿಲ್ಲ. ಸಂಸ್ಕೃತಿ ಅಡುಗೆ ಕೆಲಸ ಶುರು ಮಾಡುವಾಗ ಅವರಿನ್ನೂ ಎದ್ದು ಬಂದಿರಲಿಲ್ಲ. ಅವರಿಗೆ ಕರೆ ಮಾಡಿದಾಗ ಅವರು ಏನೆಲ್ಲ ಐಟಂ ಮಾಡಬೇಕೆಂದು ಹೇಳಿದ್ದರು. ಸ್ವೀಟ್ ಯಾವುದು ಎಂದು ಹೇಳಿರಲಿಲ್ಲ. ಅಷ್ಟೊಂದು ಜನಕ್ಕೆ ಅಡಿಗೆ ಮಾಡಬೇಕಲ್ಲ, ಈಗಲೇ ಕೆಲಸ ಶುರು ಹಚ್ಚಿಕೊಳ್ಳುತ್ತೇನೆ ಎಂದು ಮೊದಲು ಸ್ವೀಟ್ ಮಾಡ ಹೊರಟಿದ್ದಳು ಸಂಸ್ಕೃತಿ. ಹಿಂದಿನ ದಿನ ಅವಳು ಲೇಟಾಗಿ ಎದ್ದು ಬಂದಿದ್ದಕ್ಕೆ. ಮಹಾರಾಣಿಯವರು ಅಂತಃಪುರ ಸೇರಿಕೊಂಡು ಬಿಟ್ರೆ ಎಷ್ಟು ಹೊತ್ತಾದ್ರೂ ಬರೋದೇ ಇಲ್ಲ. ನಂಗೆ ಉಪಚಾರ ಮಾಡಿ ಮಾಡಿ ಸಾಕಾಯ್ತು ಎಂದು ಹೇಳಿದ್ದರು. ಇಂದಿನ ಸಂಚಿಕೆಯಲ್ಲಿ ಶಾನ್ವಿ ಕನ್ನಡ ಕಾದಂಬರಿ ಚಾನೆಲ್ನಲ್ಲಿ ವೀಕ್ಷಿಸಿ. Thank you for watching.